ಬೇಬಿ, ಏನಾದರೂ ತೊಗೊಳೋಣವಾ?
ಐನೂರು ರೂಪಾಯಿ ಅಂತ.
ಸರಿ ಬಾ. ಸರ್, ಲಿಪ್ಸ್ಟಿಕ್ ತೋರಿಸಿ.
ಲಿಪ್ಸ್ಟಿಕ್ಕಾ? ಹಾಂ, ತಗೊಳ್ಳಿ ತಗೊಳ್ಳಿ, ಚೆನ್ನಾಗಿದೆ.
ಬ್ರೋ ದುಡ್ಡಿಲ್ಲ ಬ್ರೋ, ಅಡ್ಜಸ್ಟ್ ಮಾಡ್ಕೊ ಬ್ರೋ, ಏನಾದ್ರು ಮ್ಯಾನೇಜ್ ಮಾಡು ಬ್ರೋ, ಪ್ಲೀಸ್ ಬ್ರೋ.
ಬರೀ ಲಿಪ್ಸ್ಟಿಕ್ ಸಾಕಾ ಮೇಡಮ್? ಆ್ಯಕ್ಚುಲಿ ಒಳ್ಳೆ ನೈಲ್ ಪಾಲಿಶ್ ಬಂದಿದೆ ನೋಡಿ, ತುಂಬ ಬ್ರ್ಯಾಂಡೆಡ್ ಮೇಡಮ್ ಇದು.
ಓಕೆ, ಇದು ಕೊಡಿ.
ಹಾಂ, ಇವನೇನಪ್ಪ ಮ್ಯಾನೇಜ್ ಮಾಡಂತ ಹೇಳಿದ್ರೆ
ಮೇಡಮ್ ಬರೀ ಎರಡೇ ಐಟಮ್ ಸಾಕಾ ನಿಮಗೆ?
ಹ್ಞೂ, ಹೋಗ್ಲಿ, ಆ್ಯಕ್ಸ್ ಕೊಡಿ.
ನೀನೇನು ತಗೊಂಡು?
ಹ್ಞೂ, ಇನ್ನೇನು ತೊಗೊಳೋಣ?
ಬ್ರೋ ದುಡ್ಡಿಲ್ಲ ಬ್ರೋ, ಪ್ಲೀಸ್ ಬ್ರೋ, ಹೆಂಗಂದ್ರೆ ಮ್ಯಾನೇಜ್ ಮಾಡು ಬ್ರೋ ನೀನೇ.
ಹೌದಾ? ನಾನಿದ್ದೀನಿ, ತಲೆ ಕೆಡ್ಸ್ಕೊಬೇಡ, ನಾನಿದ್ದೀನಿ.
ಹ್ಞೂ
ಹ್ಞೂ, ಇಷ್ಟೇ ಸಾಕು. ಕಾರ್ಡ್ ಕೊಡು.
ಹ್ಞೂ
ಹೇ ಬ್ರೋ, ನೀವೇ ಕೊಡ್ತಿದ್ದೀರಾ? ನಮ್ಮ ಶಾಪಲ್ಲಿ ಯಾವಾಗೂ ಬ್ಯೂಟಿಫುಲ್ ಹುಡುಗಿರೇ ಪೇ ಮಾಡೋದು.
ಹೋ ಹೌದಾ, ಹಾಗಾದರೆ ನಾನೇ ಪೇ ಮಾಡ್ತೀನಿ.
ಏನು ಬೇಕಿತ್ತು ಮೇಡಮ್?
ಅಣ್ಣ, ಒಂದು ಫ್ರೂಟಿ ಕೊಡಿ.
ಫ್ರೂಟಿನಾ? ತಗೊಳ್ಳಿ.
ಎಷ್ಟು ರೂಪಾಯಿ ಇದು?
ಇದಾ ಇಪ್ಪತ್ತು ರೂಪಾಯಿ ಮೇಡಮ್.
ಹೌದಾ? ಓ ಸಾರಿ ಅಣ್ಣ, ನನಗೆ ಟೂ ಹಂಡ್ರೆಡ್ ಬೇಕಿತ್ತು.
ಹೌದಾ? ಹಾಂ, ಇವಳೇನೋ ಹೊಂಟೋದ್ಲು, ಏನಾದ್ರು ಪ್ಲ್ಯಾನ್ ಮೇಡಮ್. ಹಾಂ ಮೇಡಮ್ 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 ಒಂದು ನಿಮಿಷ ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಒಂದು ನಿಮಿಷ ಬನ್ನಿ ಇಲ್ಲಿ.
ಏನಣ್ಣ?
ಅದೇನಂದರೆ ಇವತ್ತು ನಮ್ಮ ಬೇಕ್ರಿಲಿ ಆಫರ್ ನಡೀತಾ ಇದೆ, ಇದೇ ಜ್ಯೂಸು ನಾವು ನಿಮಗೋಸ್ಕರ ಟೂ ಹಂಡ್ರೆಡ್ ರುಪೀಸ್ ಕೊಡ್ತೀವಿ.
ಹೌದಾ? ಓಕೆ ಓಕೆ ಕೊಡಿ.
ಬಕ್ರ ಮಾಡಿದೆ ನೀನು ಮಾಡಿ ಎಲ್ಲ ದುಡ್ಡು ಹೋಗ್ತಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನ್ ಬರೀ ಇವ್ರ ಜೊತೆನೇ ಇರ್ತೀಯ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಡ, ಬಾ ಹೋಗೋಣ.
ಹ್ಞೂ ಹ್ಞೂ ಸಾರಿ ಮಗ, ಸಾರಿ.
ಇನ್ನೊಂದ್ ಟೈಮ್ ಅವ್ರ ಜೊತೆ ಇರ್ಬೇಡ, ನಂಗೆ ಇಷ್ಟ ಆಗಲ್ಲ.
ಏಯ್, ಏನು ಮಾತಾಡ್ತಿದ್ಯಾ? ನನ್ನ ಫ್ರೆಂಡ್ಸ್ ಅವ್ರು ಗೊತ್ತಾ?
ಹೌದಾ? ಇಳ್ದೋಗು ಇಳ್ದೋಗು.
ಹ್ಞೂ ಆಯಿತು ಆಯಿತು, ಹೋಗು, ಬರ್ತೀಯ.
तू करना चाहती ग्राइंड, मैं भी बैठा मस्ती में, खड़ी है बिहाइंड तो फिर।
ಅಣ್ಣ, ಒಂದು ಲೇಸ್ ಪ್ಯಾಕೆಟ್ ಕೊಡೋಣ. ಲೇಸ್ ಪ್ಯಾಕೆಟಾ? ಕೊಟ್ಟೆ, ತಗೊಳ್ಳಿ.
ಅಲ್ಲಿ ಎಷ್ಟು ನಮ್ಮ ಮನೇಲಿ ದುಡ್ಡಿಲ್ಲ, ಏನು ಮಾಡೋದು ಇವಾಗ?
ಆಯ್ತು ನೋಡ. ಹಾಂ, ಸರಿ ಸರಿ ಬ್ರೋ.
ಹಾಂ, ಫೋನ್ ತೋರಿಸಿದ್ ಲೇಸ್ ತಿಂತಾನ, ನಾ ತಿಂತೀನಿ. ಹ್ಞೂ ಹ್ಞೂ ಅಣ್ಣ, ಒಂದು ಲೇಸ್ ಕೊಡೋಣ.
ಹಾಂ, ತಗೋಬಾ.
ಹ್ಞೂ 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 ಅಣ್ಣ ತಗೋಣ ಫೋಟೋ.
ಏ, ಎಲ್ಲಿಂದ ಬರ್ತಿಲ್ಲ ನೀವು? ಏ.
ಸಿಗರೆಟ್ ಸತ್ತೀಯ ನೀನು? ಇರು, ಅಪ್ಪನಿಗೆ ಹೇಳ್ತೀನಿ.
ಹೇ ಶಿಲ್ಪ, ಒಂದು ನಿಮಿಷ ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಇಲ್ಲಿ ಬಾಯ್ಲಿ. ಪ್ಲೀಸ್ ಶಿಲ್ಪ, ಹೇಳ್ಬೇಡ ಅಪ್ಪನಿಗೆ.
ಹ್ಮ್, ಹೌದಾ? ಹಾಗಾದರೆ ಟೂ ತೌಸಂಡ್ ಕೊಡು.
ಟೂ ತೌಸಂಡಾ? ಇರು, ಕೊಟ್ಟೆ, ತಗೋ.
Okay, bye baby. ಶಾಪಿಂಗ್ಗೆ five hundred arrange ಆಯಿತು, ಹೋಗೋಣ? ಓಕೆ. ಒಂದೇ ಇದೆ, ಇನ್ನೊಂದೇನಾಯಿತು?
ಶಾಪಿಂಗ್ ಹೋಗ್ಬೇಕಾ?
ಹ್ಞೂ, ಹೌದೌದು.
ಅಪ್ಪನ್ಗೆ ಹೇಳ್ಬಾರ್ದಾ?
ಹ್ಞೂ, ಪ್ಲೀಸ್ ಹೇಳ್ಬೇಡ.
ಹಂಗಂದ್ರೆ ಅಪ್ಪ ನನ್ಗೆ ಹೇಳಿರೋ ಕೆಲಸ ಎಲ್ಲ ನೀನೇ ಮಾಡು. ಬಂದು ಬಂಡೆ ಒರ್ಸ್ ಬಾ.
ಹ್ಮ್, ಸರಿ ಸರಿ.
ಕಸ ಹೊಡಿ, ಜಲ್ದಿ ನೋಡಿ, ಜಲ್ದಿ ನೋಡಿ, ಅಲ್ಲಿ ಬಂಡೆ ಒರೆಸ್ತೀನಿ. ನನ್ನ ಹತ್ರ ಮಾಡಕ್ಕೆ ನೋಡಿ, ಎಲ್ಲ ಕ್ಲೀನ್ ಮಾಡ್ತೀನಿ. ಅಣ್ಣ, ಒಂದು ಪ್ಲೇಟ್ ಪಾನಿಪುರಿ ಕೊಡಿ.
ಹಾಂ, ಕೊಟ್ಟೆ. ಹ್ಞೂ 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 ತಗೋಣ.
ಕೊಡಿ.
ತಗೋ.
ಅಣ್ಣ, ಸ್ವಲ್ಪ ನೀರು ಹಾಕಣ.
ಪಾನಿ, ಓಕೆ, ತಗೋಣ ತಗೋ.
ಅಣ್ಣ, ಇನ್ನೂ ಸ್ವಲ್ಪ ಹಾಕಣ.
ಹಾಂ, ತಗೋಣ.
ಹ್ಞೂ ಅಣ್ಣ, ಇನ್ನೂ ಸ್ವಲ್ಪ ನೀರು ಹಾಕಣ.
ಹಾಂ, ತಗೋಣ.
ಹ್ಞೂ ಅಣ್ಣ, ಇನ್ನು ಸ್ವಲ್ಪ ಹಾಕಣ. ಅಣ್ಣ, ಇನ್ನು ಸ್ವಲ್ಪ ನೀರಣ್ಣ. ಅಣ್ಣ, ಇನ್ನು ಸ್ವಲ್ಪ ಹಾಕ್ಬಿಡಣ.
ಲೇ ಬೇವರ್ಸಿ ನನ್ನ ಮಗನೇ, ನೀರು ಕುಡ್ದು ಕುಡ್ದು ಇದೆಲ್ಲ ಖಾಲಿ ಮಾಡಿಟ್ಟಿ. ಅಂಗಡಿನ ಕ್ಲೋಸ್ ಮಾಡ್ಕೊಂಡು ಹೊಂಟೀನಿ, ನಡಿ.
ಹಾಂ, ಆಯ್ತು.
ಹತ್ತು ರೂಪಾಯಿ ಪಾನಿಪುರಿ ತಿಂದು ನೂರು ರೂಪಾಯಿ ನೀರು ಕುಡ್ತಾನೆ ನಾನು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೇಬಿ, ಕಬ್ಬಿನ ಜ್ಯೂಸ್ ಕುಡಿಯೋಣ?
ಸರಿ ಬಾ, ಕುಡಿಯೋಣ. ಅಣ್ಣ, ಎರಡು ಗ್ಲಾಸ್ ಜ್ಯೂಸ್ ಕೊಡಿ.
ಹಾಂ, ಏಳ.
ನೀನಾ? ನಂಗೆ ಗೊತ್ತಿತ್ತು, ಒಂದಲ್ಲ ಒಂದಿನ ನಿಂಗೆ ಗತಿ ಬಂದೇ ಬರುತ್ತೆ ಅಂತ.
ಆಯ್ತು ಬಿಡು. ಸರಿ ಸರಿ, ಕೊಟ್ಟಿರು, ತಗೋ.
ಹಲೋ, ಏನು? ಹೌದಾ? ಸರಿ ಸರಿ, ಬರ್ತೀನಿ ಇರು, ಬರ್ತೀನಿ ಇರು.
ಬೇಬಿ ಬೇ ನನ್ನ ಹತ್ರ ದುಡ್ಡಿಲ್ಲ.
ಅಯ್ಯೋ, ಅಷ್ಟೇ ತಾನೇ?
ಹ್ಮ್.
ಕೂಗು ಕೂಗು, ಗಟ್ಟೆ ಕೂಗು.
ಬನ್ನಿ ಬನ್ನಿ, ಕಬ್ನ ಬನ್ನಿ.
ಹಾಂ,
ಟೂ ರುಪೀಸ್ಗೆ ಟೂ ಗ್ಲಾಸ್ ಬನ್ನಿ.
ನಮ್ಮ ಹತ್ರನಾ?
ಹ್ಮ್. ಸರ್, ಆ ಮೊಬೈಲ್ ತೋರಿಸಿ.
ಯಾವ ಸರ್, ಇದಾ?
ಹ್ಞೂ.
Okay sir,
ಹಾಂ, ಇದೇನು ದುಡ್ಡು? ನನ್ನ ಕಡೆ ತಿರ್ಗವನು ಯಾರಿಗೂ ಗೊತ್ತಾಗಲ್ಲ, ಎತ್ಕೊಬೋಣ.
ತಗೊಳ್ಳಿ ಸರ್.
ಎಷ್ಟಿದ್ದು?
ಇಪ್ಪತ್ತ್ಮೂರು ಸಾವಿರ ಸರ್.
ಓ, ಅಷ್ಟೊಂದು? ಸರಿ ಸರ್, ನೆಕ್ಸ್ಟ್ ಟೈಮ್ ತಗೋತೀನಿ ಸರ್.
ಹೌದಾ? ಸರಿ ಸರ್. ಹ್ಞೂ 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 ಹ್ಞೂ
ಸರ್, ನಾನು ತಪ್ಪು ಮಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡಿ. ತಗೊಳ್ಳಿ, ಇಲ್ಲಿಂದ ದುಡ್ಡು ಎತ್ಕೊಬಿಟ್ಟೆ ನಾನು.
ಸರ್, ನಿಮ್ದು ಭಾಳ ಒಳ್ಳೆ ಮನ್ಸು ಸರ್. ಇಲ್ಲಿಂದ ತಗೊಂಡಿರೋ ದುಡ್ಡು ಮತ್ತೆ ತಾವೊಂದು ಕೊಡ್ತಿದ್ದೀರ ಅಂದ್ರೆ ನಿಮ್ಗೆ ಭಾಳ ಗ್ರೇಟ್ ಸರ್, ಭಾಳ ಒಳ್ಳೆ ಮನ್ಸು ನಿಮ್ಮದು.
ಹಂಗೇನಿಲ್ಲ, ಹಂಗೇನಿಲ್ಲ. ಅಲ್ಲಿ ಸಿ ಸಿ ಟಿ ವಿ ಇತ್ತಲ್ಲ, ಅದಕ್ಕೆ ವಾಪಸ್ ಕೊಟ್ಬಿಟ್ಟೆ.
ಹಾಂ.
ಅಮ್ಮ, ಹೊಟ್ಟೆ ಹಸೈತೆ, ಫುಲ್ಲಾಗಿ ತಿನ್ಬಿಡೋಣ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇವನ್ಯಾವನು?
ಛೇ, ಇಲ್ಲ ಬಿಡಪ್ಪ, ತಿನ್ಬಿಡಣ ಬೇಸ್.
ಹ್ಞೂ
ಅರ್ರೆ, ಎಲ್ಲೋದಲ್ಲೇ ಬರ್ತಾನೆ ಇವನ ಕಗ್ಗ.
ಹ್ಞೂ ಹ್ಞೂ ಹ್ಞೂ
ಅಮ್ಮ, ತಿನ್ನಣ.
ಹಾಂ, ಬಂದೆ, ನಾನು ಬಂದೆ.
ಹಾಂ, ಇವನ ನೀನು ಎಲ್ಲೋದು ಬಿಡವಲ್ಲ. ಹಾಂ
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 ಹ್ಞೂ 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 ಹಾಂ, ನಿನಗೆ ಬಿಟ್ಬಿಡ್ತೀನಿ ನಾನು, ಗೊತ್ತಲ್ಲ.
ಲೇ, ನಾನೇನು ಪಾಪ ಮಾಡೀನಿ ಲೇ, ಊಟ ಮಾಡಕ್ಕೆ ಬಿಡುವಲ್ಲ ಲೇ. ಅಸಲ್ ಲೇ ಲೇ ಲೇ, ಓಲೇ ಲೇ,
ಹ್ಞೂ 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 ಹಾಂ ಹಾಂ ನಿಂದ್ರ ನಿಂದ್ರ.
ಯಾವ ನೀನು? ಥೂ,
ಹಾಂ ಬಿಡು, ಹೋದ ಪಾಪ.
ಹೋದ ಬಿಡಪ್ಪ, ತಿನ್ಬಿಡಣ.
ಹಾಂ, ನಮ್ಮ ಹತ್ರನಾ? ಹ್ಞೂ ಹ್ಞೂ.
ಥೂ, ನಿಂದೇನು.
ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.